News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಗ್ರಾಮಾಂತರ ವ್ಯಾಪ್ತಿಯ ಕಗ್ಗಲಿಪುರ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷೆಯಾಗಿ ಸಂಧ್ಯಾರಾಣಿ ವಿಶ್ವನಾಥ್ ಚುನಾಯಿತರಾಗಿದ್ದಾರೆ. ಒಟ್ಟಾರೆ 38 ಮತಗಳ ಪೈಕಿ ಸಂಧ್ಯಾರಾಣಿ ವಿಶ್ವನಾಥ್ 27 ಮತ ಪಡೆದು ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷೆ ಸ್ಥಾನಕ್ಕೆ ಸಂಧ್ಯಾರಾಣಿ ವಿಶ್ವನಾಥ್ ಅವರ ಆಯ್ಕೆಯನ್ನು ಚುನಾವಣಾ ಪ್ರಕ್ರಿಯೆಗೆ ಗೊತ್ತುಪಡಿಸಿದ್ದ ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ಅಶ್ವಿನಿ ಘೋಷಿಸಿದರು. ಇದೇ ವೇಳೆ ಸಂತಸ ವ್ಯಕ್ತಪಡಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷೆ ಸಂಧ್ಯಾರಾಣಿ ವಿಶ್ವನಾಥ್, ಯಶವಂತಪುರ ಕ್ಷೇತ್ರಕ್ಕೆ ಎಸ್.ಟಿ. ಸೋಮಶೇಖರ್ ಅವರು ಶಾಸಕರಾಗಿರೋದು ನಮ್ಮ ಅದೃಷ್ಟ. ಕ್ಷೇತ್ರ ವ್ಯಾಪ್ತಿಯ ಗ್ರಾಮಗಳಿಗೆ ಅವರು ಅತಿ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಪಣತೊಟ್ಟಿರುವ ಅವರು ಗ್ರಾಮಗಳಿಗೆ ಸಮರ್ಪಕ ರಸ್ತೆ ನಿರ್ಮಾಣ, ಚರಂಡಿ ವ್ಯವಸ್ಥೆ, ನೀರಿನ ಪೂರೈಕೆ, ರೈತರ ಶ್ರೇಯೋಭಿವೃದ್ಧಿಗೆ ಸಹಕಾರ ನೀಡುವುದು, ಗ್ರಾಮಗಳಿಗೆ ಸಾರಿಗೆ ಸಂಪರ್ಕ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಉನ್ನತೀಕರಣ ಸೇರಿದಂತೆ ಹಲವಾರು ರೀತಿಯಲ್ಲಿ ಜನಪರ ಸೇವೆಯಲ್ಲಿ ತೊಡಗಿ ಮುಂಚೂಣಿಯಲ್ಲಿದ್ದಾರೆ. ಶಾಸಕ ಸೋಮಶೇಖರ್ ಅವರ ಮಾರ್ಗದರ್ಶನ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಬೀನಾ ಪರ್ವೀಜ್ ಅವರ ಜೊತೆಗೂಡಿ ಗ್ರಾಮಗಳ ಅಭಿವೃದ್ಧಿಗೆ ಎಂದಿಗೂ ಶ್ರಮಿಸುತ್ತೇವೆ ಎಂದು ಹೇಳಿದರು. ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಲು ಮತ ನೀಡಿ ಬೆಂಬಲಿಸಿದ ಪಂಚಾಯಿತಿ ಸದಸ್ಯರಿಗೆ ಸಂಧ್ಯಾರಾಣಿ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಗ್ಗಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಬೀನಾ ಪರ್ವೀಸ್, ಮಾಜಿ ಅಧ್ಯಕ್ಷ ಕೆಎಸ್ ಪರ್ವೀಶ್, ಕಗ್ಗಲಿಪುರ ಪಂಚಾಯಿತಿ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ವಿಶ್ವನಾಥ್ ಸಿಕೆ, ಪಿಡಿಒ ಧನಂಜಯ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮಹದೇವಯ್ಯ, ಸದಸ್ಯರಾದ ಲಕ್ಷ್ಮೀನಾರಾಯಣ್, ರಾಜೇಶ್, ಸುಬ್ರಹ್ಮಣಿ, ರವಿಕುಮಾರ್ ಇನ್ನಿತರೆ ಸದಸ್ಯರು, ಅಧಿಕಾರಿಗಳು, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು.
ಇಷ್ಟ ಆಯ್ಕೆ ಆಗಬೇಕಾದ್ರೆ ಮೊದಲನೇ ಆದಂಥ ಕೃತಜ್ಞತೆ ಯಾರು ತಿಳಿಸ್ಬೇಕಂದ್ರೆ ನಮ್ಮ ಕೃಷ್ಣಪ್ಪ ಅವರು, ಕೃಷ್ಣಪ್ಪ ಅವ್ರ ಮಿಸ್ಸಸ್ಸು ಇವರು ಉಪಾಧ್ಯಕ್ಷ ಆಗಿದ್ದರು ಸಾವಿತ್ರಮ್ಮವರು. ಅವರು ರಿಸೈನ್ ಮಾಡಿ ಅವ್ರಿಗೂ ಒಂದು ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಇಬ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಇದ್ರ ಹಿಂದೆ ನಮಗೆ ತೀರಾ ಆದಂಥ ಸಪೋರ್ಟ್ ಇರೋ ಅಂಥ ಎಸ್.ಟಿ. ಸೋಮಶೇಖರ್ ನಮ್ಮ ಶಾಸಕರು, ನಮ್ಮ ಯಶವಂತಪುರ ಹುಲಿ ಅನ್ಬೇಕು ಆ ಥರ. ಅದ್ರ ಜೊತೆ ಮಾದೇವ್ ಅಂತ ಇದ್ದಾರೆ ನಮ್ಮ TP ಮಾಜಿ, ಅವರು ಮಾತ್ರ ಬಂದು ನಮಗೆ ಈಗ ಎಲೆಕ್ಷನ್ ಬಗ್ಗೆ ಓಡಾಡಿ ರಾಜೇಶು, ಆಮೇಲೆ TCD Naganna, ಎಲ್ಲ ಸದಸ್ಯರುಗಳೆಲ್ಲ ತುಂಬ ಸಾಥ್ ಕೊಟ್ಟಿದ್ದಾರೆ. ಇದೇ ರೀತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜೊತೆಯಲ್ಲಿ ಸೇರಿ ಊರಿಗೆ ಅಭಿವೃದ್ಧಿ ಕೆಲಸ ತಗೊಂಡೋಗ್ಬೇಕು, ಊರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಮುಖ್ಯವಾಗಿ ಕಗ್ಗಲಿಪುರ ಗ್ರಾಮ ಪಂಚಾಯತಿಲಿ ಇವತ್ತು ಒಂದು 20 ಕೋಟಿಗೆ ವರ್ಕ್ ನಡೀತಾ ಇದೆ. ಅದು ಇನ್ನೂ ಒಂದು 30 ಕೋಟಿ ವರ್ಕ್ ಮಾಡಿ ಓಬಿಚ್ರಳ್ಳಿಲಿ ಸಂಧ್ಯಾರಾಣಿಯವರು ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ. ಓಬಿಚ್ರಳ್ಳಿಲಿ ಒಂದು UGD ವರ್ಕ್ನ ಅವ್ರ ಕೈಲಿ ಪೂಜೆ ಮಾಡಿಸೋಂಥ ಒಂದು ಕಾರ್ಯಕ್ರಮ ಇಕ್ಕೋಬೇಕಂತ ಇದ್ದೀವಿ, ಮಾಡಿಕೊಡ್ತೀವಿ.
ಮೊದಲನೇದಾಗಿ ಪರ್ವೀಜ್ ಅಣ್ಣನಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಅವರು ಮನ್ಸು ಮಾಡಿ ನಮಗೆ ಈ ಸಲ ಮತ್ತೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಎಲ್ಲ ಸದಸ್ಯರುಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಅವ್ರ ಸಪೋರ್ಟಿಂದನೇ ನಾವು ಈ ದಿನ ಗೆಲ್ಲೋಕ್ಕಾಗಿದ್ದು. ಹಾಗೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಮನೆಯವರು ಮುಖ್ಯವಾಗಿ ಅವ್ರು ತುಂಬ ಕಷ್ಟಪಡ್ತಾರೆ. 2.5 ವರ್ಷದಿಂದ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನಾನು ನೋಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲರೂ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಈ ದಿನ ಇಷ್ಟು ಖುಷಿ ಪಡಬೇಕಾದ್ರೆ ಎಲ್ಲರ ಸಪೋರ್ಟಿಂದನೇ ಇಷ್ಟೆಲ್ಲ ಆಗಿದ್ದು. Thank you so much.